ಇದರಿಂದ ವಿಡಿಯೋದಲ್ಲಿ ಮನುಷ್ಯ ಹರಸಾಹಸವನ್ನು ಮಾಡಿದ್ರು ಕೂಡ ತನ್ನ ಇಷ್ಟಾರ್ಥಗಳನ್ನ ಪೂರ್ತಿ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ತಾನು ಅಂದುಕೊಂಡಂತ ಕಾರ್ಯಗಳಲ್ಲಿ ಸಫಲತೆಯನ್ನ ಪಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಗೊತ್ತಾ? ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಮನುಷ್ಯ ಯಾರಿರ್ತಾನೆ, ಅವನು ಹುಟ್ಟಿದ ಮೇಲೆ ಮನುಷ್ಯನಿಗೆ ಇಷ್ಟಾರ್ಥಗಳು ಎಂಬತಕ್ಕಂಥದ್ದು ಸಹಜ. ಯಾರಿಗಿರೋದಿಲ್ಲ ಅವರು ಸಾಧು ಸಂತರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಯಾವೊಬ್ಬ ಮನುಷ್ಯ ನೂರರಲ್ಲಿ ತೊಂಬತ್ತೆಂಟು ಪ್ರತಿಶತ ಜನರಿಗೆ ಅವರು ಒಂದು ವಯಸ್ಸಿನ ಹಂತಕ್ಕೆ ಬಂದಂತಹ ಸಂದರ್ಭದಲ್ಲಿ ಲೋಕದಲ್ಲಿ ಏನ್ ನಡೆಯುತ್ತೆ, ಏನ್ ನಡೆಯಲ್ಲ, ನನ್ಗೇನ್ ಬೇಕು ಏನ್ ಬೇಡ, ಈ ಎಲ್ಲ ಅಂಶಗಳ ಅನುಸಾರ ಅವರಲ್ಲಿ ಇಷ್ಟಾರ್ಥಗಳು ಮೂಡ್ತಕ್ಕಂಥದ್ದು ಸಹಜವೇ. ಅದು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯ ಕೂಡ ಕಷ್ಟಪಡ್ತಾನೆ, ತಂದೆ ತಾಯಿ ಕೂಡ ಕಷ್ಟಪಡ್ತಾರೆ, ಅಣ್ಣ ತಂಗಿಯರಿದ್ರು ಕಷ್ಟಪಡ್ತಾರೆ, ನೆಂಟ್ರು ನೆಂಟರು ಸ್ನೇಹಿತ ವರ್ಗ ಸಂಬಂಧಿಕರಿದ್ರು ಕೂಡ ಒಂದು ಅಷ್ಟೊಂದು ಕಷ್ಟಪಡ್ತಾರೆ. ಅಥವಾ ಪರಿಚಯಸ್ಥ ಅಧಿಕಾರಿ ವರ್ಗಗಳಿದ್ದಂತಹ ಪಕ್ಷದಲ್ಲೂ, ರಾಜಕೀಯ ವರ್ಗ ಇದ್ದಂತಹ ಪಕ್ಷದಲ್ಲೂ ಯಾರೇ ಆಗಿರ್ಬೋದು, ಎಷ್ಟು ಜನ ಸಂಪರ್ಕಕ್ಕಿರ್ತಾರೆ ಅವರೆಲ್ಲರೂ ಕೂಡ ನಿರಂತರ ಪ್ರಯತ್ನವನ್ನು ಪಡ್ತಾರೆ. ಒಂದು ಕಲ್ಲನ್ನ ಶಿಲೆಯಾಗಿ ಮಾಡುವ ರೀತಿಯಾಗಿ ಅವಿರತ ಶ್ರಮವನ್ನು ಪಡ್ತಾರೆ. ಆದ್ರೂ ಕೂಡ ಆಗೋದೇ ಇಲ್ಲ ಕಾರ್ಯ. ಇದು ಒಂದು ವಿಭಾಗದಲ್ಲಿ ನೋಡೋದಾದ್ರೆ, ಒಬ್ಬ ಮನುಷ್ಯ ತನ್ನ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳುವ ನಿಮಿತ್ತ ಹರಸಾಹಸ ಅಂದ್ರೆ, ಹರ ಅಂದ್ರೆ ಶಿವಪ್ಪ, ಈಶ್ವರ, ಈಶ್ವರನ ಸಾಹಸ ಅಂದ್ರೂ ಕೂಡ ಆಗೋದಿಲ್ಲ ಅಂದ್ರೆ ಅಂಥದ್ದೇನಿದೆ ಲೆಕ್ಕ ಹಾಕೊಳ್ಳಿ. ಹರಸಾಹಸವನ್ನ ಮಾಡಿದ್ರು ಕೂಡ ಅದು ಪೂರ್ಣ ಆಗೋದಿಲ್ಲ, ಅದು ಕಡಾಖಂಡಿತ. ಯಾಕೆ ಈ ರೀತಿಯಾಗಿ ಆ ಮನುಷ್ಯನ ಇಷ್ಟಾರ್ಥಗಳು ನೆರವೇರ್ಲಿಕ್ಕೆ ಅಂಥದ್ದೇನಿದೆ? ಲೋಕದಲ್ಲಿ ಏನ್ ಬೇಕಾದ್ರೂ ಪಡಿಬೋದು ಅಂತ ವಾಣಿಗಳೇ ಇದೆ, ಸಿದ್ಧಪುರುಷರು ಇರ್ತಾರೆ, ಆ ಒಂದು ಆ ದೈವಶಕ್ತಿಯ ಅನುಗ್ರಹದ ವಿಚಾರಧಾರೆಗಳು, ನಮ್ಮ ಪೂರ್ವದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳೆಲ್ಲವೂ ಕೂಡ ಸೂತ್ರ ಸಂಬಂಧ ಅಂದ್ರೆ ಉದಾಹರಣೆಗಳ ಸಹಿತ ಅಥವಾ ನಡೆದಿರ್ತಕ್ಕಂಥ ಘಟನೆಗಳ ಸಹಿತ ಕೂಡ ತಿಳಿಸ್ತಾವೆ. ಇವ್ರು ನೋಡಿದ್ರೆ ಆಗೋದೇ ಇಲ್ಲ ಅಂತಾರಲ್ಲ, ಖಂಡಿತ ಆಗೋದಿಲ್ಲ. ಹರಸಾಹಸವನ್ನ ಮಾಡಿದ್ರು ಮನುಷ್ಯನ ಇಷ್ಟಾರ್ಥಗಳು ಪೂರ್ತಿ ಆಗೋದಿಲ್ಲ. ಅದಕ್ಕೆ ನಿಮ್ಗೆ ನಿಮ್ಮನ್ನ ನೀವು ಬೈಕೋಬೇಡಿ, ನಿಮ್ಮನ್ನ ನೀವು ದೂಷಿಸ್ಬೇಡಿ. ನಿಮ್ಮ ಕುಟುಂಬ ವರ್ಗದವ್ರು ಯಾರಾದ್ರೂ ಹೀಗಿದ್ರೆ ಅವರನ್ನು ಕೂಡ ಬೈಬೇಡಿ, ಅವರನ್ನು ದೂಷಿಸ್ಬೇಡಿ, ಅವರು ನಿಮ್ಮನ್ನು ದೂಷಿಸ್ ದೂಷಿಸೋದ ರೀತಿಯಾಗಿರ್ದು ಇರ್ಲಿ ಈ ಒಂದು ವಿಡಿಯೋ ತೋರಿಸ್ಬೇಡಿ. ಯಾವೊಬ್ಬ ಮನುಷ್ಯ, ವಿಷಯ ಇಷ್ಟೇ, ಯಾವೊಬ್ಬ ಮನುಷ್ಯ ಈ ಜನ್ಮದಲ್ಲದೆ ಹಿಂದಿನ ಜನ್ಮದಲ್ಲಿ, ಅದರ ಹಿಂದಿನ ಜನ್ಮದಲ್ಲಿ, ಅದರ ಹಿಂದಿನ ಜನ್ಮದಲ್ಲಿ ನಿರಂತರವಾದಂಥ ಜನ್ಮವನ್ನ ಪಡೆದು ಆ ಜನ್ಮದಲ್ಲಿ ಯಾವುದಾದ್ರೂ ಇಷ್ಟಾರ್ಥಗಳನ್ನ ಪೂರೈಸಿಕೊಂಡಿದ್ದರೆ, ಉದಾಹರಣೆಗೆ ಈಗ ಒಬ್ಬ ಮನುಷ್ಯನಿಗೆ ಪ್ರೀತಿ, ಪ್ರೇಮ, ಮದುವೆ ಸಂಬಂಧ ಎಂಬತಕ್ಕಂಥದ್ದು ಇಷ್ಟ ಇರುತ್ತೆ. ಆ ಮನುಷ್ಯ ಒಂದು ಜನ್ಮದಲ್ಲಿ ಈ ಜೀವಕ್ಕೆ ಮತ್ತು ಜೀವನಕ್ಕೆ ಅನುಭವ ವೇದ್ಯವಾಗ್ತಕ್ಕಂತಹ ಉತ್ತಮವಾದಂತಹ ಪ್ರೀತಿ ಮತ್ತು ಸಾಂಸಾರಿಕ ಬಂಧನ ಅಥವಾ ಸಾಂಸಾರಿಕ ಜೀವನವೆಲ್ಲವನ್ನೂ ಕೂಡ ನಿರ್ವಹಿಸಿ ಬಂದಿದ್ದಾನೆ. ಈ ಜೀವಕ್ಕೆ ಅನುಭವ ಇದೊಂದು ಲೀಲೆ ಅಷ್ಟೇ. ಈ ಮನುಷ್ಯ ಜನ್ಮ ಏನಿದೆ ಭಗವಂತ ಕೊಟ್ಟಿರ್ತಕ್ಕಂಥ ನೋಡು, ಈ ತರ ಕೂಡ ಒಂದು ಇರುತ್ತೆ. ಆ ಇದರಲ್ಲಿ ಏನು ಒಂದು ಜೀವನವನ್ನು ಮಾಡ್ಕೊಂಡ್ ಬಾ, ಒಂದು ಲೀಲೆ. ಆ ಈಗಿದೆ ನನ್ನ ರಚನೆಯಲ್ಲಿ ಇದೊಂಥರ ವಿಶೇಷ. ಈ ರೀತಿಯಾಗಿ ಅವಕಾಶ ಕೊಟ್ಟಾಗ ಅಲ್ಲಿರ್ತಾರೆ. ಈಗ ಒಬ್ಬ ಮನುಷ್ಯನಿಗೆ ಕವಿಯಾಗಬೇಕು ಅಥವಾ ಕಲೆಗಾರನಾಗಬೇಕು ಅಥವಾ ಚಿತ್ರರಂಗದಲ್ಲಿ ಮಿಂಚಬೇಕು. ಈಗಿನ ಕಾಲದಲ್ಲಿ ತಗೊಳ್ಳೋದಾದ್ರೆ ನಾನು ಚಿತ್ರರಂಗದಲ್ಲಿ ಆಗ್ಬೇಕು, ನಾನು ಕ್ರಿಕೆಟಿಗನಾಗ್ಬೇಕು, ನಾನು ರಾಜಕೀಯದವನಾಗ್ಬೇಕು. ಎಷ್ಟು ಜನ ಗಂಡ್ಮಕ್ಳು ಪ್ರಯತ್ನವನ್ನ ಮಾಡೋಲ್ಲ. ಅವ್ರ ಕುಟುಂಬ ವರ್ಗದವರೆಲ್ಲ ಕೂಡ ತಗೋ ಪುಷ್ ಮಾಡ್ತಾರೆ, ಓ ಕೂತ್ಕೋಪ್ಪ, ರಾಜ್ಯ ಆಳಪ್ಪ, ದೇಶ ಆಳಪ್ಪ ಅಂತ. ಅವನು ಹಿಂದೊಂದು ಜನ್ಮದಲ್ಲಿ ಅದೆಲ್ಲ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾನೆ, ಏನೋ ಕರ್ಮ ಇತ್ತು ಬಂದು ಹುಟ್ಟಿದ್ದ. ಈ ಜನ್ಮದಲ್ಲಿ ಕೇವಲ ಆಧ್ಯಾತ್ಮಿಕ ಉನ್ನತಿ, ಆತ್ಮದ ಸಕಾರಾತ್ಮಕತೆ, ತನ್ನ ಮರಳಿ ಮೂಲ ರೂಪವನ್ನ ಪಡೆತಕ್ಕಂಥ ವಿಧಾನವನ್ನ ಮಾತ್ರ ಶೇಷವನ್ನಾಗಿಟ್ಕೊಂಡಿದ್ದಾನೆ ಅವನ ಜಾತಕದಲ್ಲಿ. ಪೂರ್ವಜನ್ಮದಲ್ಲಿ ಸಂಸಾರವೂ ಆಯ್ತು, ರಾಜಕೀಯವೂ ಆಯ್ತು, ಕವಿಯೂ ಆದ, ಕಲೆಗಾರನೂ ಆದ, ಶಕ್ತಿ ಸಂಪನ್ನನೂ ಆದ, ಅಥವಾ ಇನ್ನಿತರ ಏನು ಸಂಪಾದನೆ ಮಾಡ್ಬೇಕು ಮನುಷ್ಯ ಕುಲಕ್ಕೆ ಸಂಬಂಧಪಟ್ಟಂತೆ. ಒಬ್ಬ ರಾಜನಾಗಿ ಆಳ್ವಿಕೆ ಮಾಡಿದ್ದ, ಒಬ್ಬ ಹೆಣ್ಮಗಳು ಆಗಿದ್ದ, ಗಂಡ್ಮಗನೂ ಆಗಿದ್ದ. ಗಿಡ ಮರ ಪಶು ಪಕ್ಷಿ ಅವನಿಗೆ ಏನ್ ಬೇಕು ಆ ಒಂದು ಲೀಲೆಯಲ್ಲಿ ಏನ್ ಬೇಕು ಅದೆಲ್ಲ ಕೂಡ ಪೂರೈಸ್ಕೊಂಡು ಬಂದಿದ್ದಾನೆ. ಈಗ ಯಾರಿಗೂ ಉಳಿದಿರುತ್ತೆ ಅವರು ಪುನರಪಿ ಜನನಂ ಪುನರಪಿ ಮರಣವನ್ನ ಪಡಿತಾರೆ. ಯಾರು ಉಳಿದೋರ್ದು ಉಳಿದಿರೋದಿಲ್ಲ ಜನ್ಮದ ಆಸೆ ಆಕಾಂಕ್ಷೆಗಳು ಇಚ್ಛೆಗಳು, ಅವ್ರು ಸತ್ತು ಹೋಗ್ತಾರೆ. ಯಾಕೆ ಯಾವ ರೀತಿಯಾಗಿ ಮೋಕ್ಷ ಪಡಿತಾರೆ, ತನ್ನ ಮೂಲ ಸ್ಥಿತಿಯನ್ನು ಪಡಿತಾರೆ. ಅದಕ್ಕೆ ಅವರನ್ನು ನೀವು ಜಾತಕದಲ್ಲಿ ಏನಿರುತ್ತೆ, ಅವರು ಸನ್ಯಾಸಿ ಆಗ್ಬೇಕು ಅಂತಿದ್ರೆ ಅದರ ಅರ್ಥ ಏನು, ಅವರು ಹಿಂದಿನ ಜನ್ಮದಲ್ಲಿ ಎಲ್ಲಾ ರೀತಿಯಾದಂಥ ಕಾರ್ಯಾಚರಣೆಗಳನ್ನ ಮಾಡಿಕೊಂಡು ಈ ಒಂದು ಜೀವಕ್ಕೆ ಬೇಕಾದಂತ ಅನುಭವ ಎಲ್ಲಾ ಕೂಡ ತಗೊಂಡ್ ಬಂದಿರ್ತಾರೆ, ಎಲ್ಲಾ ಆಚರಣೆಯನ್ನು ಮಾಡ್ಕೊಂಡು ಮುಗಿಸಿ ಬಂದಿರ್ತಾರೆ. ಅದರಲ್ಲಿ ಯಾವ್ದು ಶೇಷ ಉಳಿದಿರೋದಿಲ್ಲ. ಒಬ್ಬ ಗುರುವಾಗ್ಬೇಕು ಅಂತ ಇಟ್ಕೊ, ಆ ಒಂದು ಗುರುವಾಗ್ಬೇಕು ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ಒಂದು ಜವಾಬ್ದಾರಿಯನ್ನು ಕೂಡ ನಿಷ್ಠೆಯಿಂದ ನಿರ್ವಹಿಸಿ ಬಂದಿರ್ತಾರೆ. ಅಲ್ಲಿ ಮುಕ್ತಾಯ ಆಯ್ತು, ಅನುಭವ ಆಯ್ತು. ಗುರುವಾದ್ರೆ ಹೇಗೆ, ಹುಡುಗಿ ಆದ್ರೆ ಹೇಗೆ, ಹುಡುಗಾದ್ರೆ ಹೇಗೆ, ಸಂಸಾರ ಕಟ್ಟಿದ್ರೆ ಹೇಗೆ, ವಾಹನ ಇತ್ಯಾದಿಗಳಿದ್ರೆ, ರಾಜಕೀಯದಲ್ಲಿದ್ರೆ, ಅಧಿಕಾರದಲ್ಲಿ ಆಳೋದಾದ್ರೆ ಹೇಗೆ, ಚಿತ್ರಗಾರನಾದ್ರೆ ಆಟಗಾರನಾದ್ರೆ ಹೇಗೆ, ಎಲ್ಲ ಕೂಡ ಅನುಭವವನ್ನು ಅರವತ್ನಾಲ್ಕು ಕಲೆಗಳು, ಆ ವಿದ್ಯೆಗಳೆಲ್ಲವನ್ನೂ ಕೂಡ ಒಂದೊಂದು ಜನ್ಮದಲ್ಲಿ ಒಂದೊಂದು ರೀತಿಯಾಗಿ ಪಡ್ಕೊಂಡು ಬಂದಿರ್ತೀರ. ಈ ಜನ್ಮದಲ್ಲಿ ಯಾವುದನ್ನ ಬಾಕಿಯಾಗಿ ಉಳಿಸ್ಕೊಂಡಿದ್ದೀರಾ? ಅದಕ್ಕೆ ಎಲ್ಲ ಗ್ರಹಗತಿಗಳು, ಗ್ರಹಗತಿಗಳು ಅಂದ್ರೆ ಗ್ರಹಗಳು ಯಾರಿಗೆ ಇಷ್ಟ ಬಂದ ಎಲ್ಲ ಜಾಗದಲ್ಲಿ ಏನ್ ಕೂತ್ಕೊಳ್ಳೋದಿಲ್ಲ. ಇಂತಿಂಥ ಜಾಗದಲ್ಲಿ ಒಂದು ಮನೆಯಲ್ಲಿ ಎರಡು ಜನ ಇರ್ತಾರೆ, ಮೂರ್ ಜನ ಇರ್ತಾರೆ, ನಾಲ್ಕು ಜನ ಇರ್ತಾರೆ, ಐದು ಜನ ಇರ್ತಾರೆ, ಆರು ಜನದವರೆಗೂ ಕೂಡ ಇರ್ತಾರೆ ಗ್ರಹಗಳು. ಒಂದ್ ಮನೆಯಲ್ಲಿ ಇರೋದೇ ಇಲ್ಲ, ಒಂದ್ ಮನೆಯಲ್ಲಿ ಎರಡೇ ಜನ, ಒಂದೇ ಜನ. ಅಂದ್ರೆ ಗ್ರಹಗಳು ಒಂದೊಂದು ಮನೆಯಲ್ಲಿ ಒಬ್ಬೊಬ್ರು ಇರ್ತಾರೆ, ಅಥವಾ ಎಲ್ಲಾ ಮನೆಗಳಲ್ಲೂ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಕಾರಣ ಏನು? ಆ ಭಾವದಲ್ಲಿ ಕೂರೋದ್ರಿಂದ ಗ್ರಹಗಳು ಯಾವ ಒಂದು ಫಲವನ್ನ ಕೊಡ್ತಾರೆ, ಆ ಜೀವಾತ್ಮ ಕರ್ಮ ಫಲವನ್ನ ಏನು ತಂದಿರುತ್ತೆ ಆ ಕರ್ಮ ಫಲದ ಅನುಸಾರ ನಡೆಸಲು ಆ ಸ್ಥಾನದಲ್ಲಿ ಅವ್ರು ಕೂತಿರ್ತಾರೆ. ಇದು ಏನನ್ನ ಸ್ಪಷ್ಟವನ್ನ ಪಡಿಸುತ್ತೆ? ನಿಮ್ಮ ಜೀವನದಲ್ಲಿ ನೀವು ಯಾವುದಕ್ಕಾದ್ರೂ ಇಚ್ಛೆಯನ್ನ ಪಟ್ಟು ಅವಿರತ ಶ್ರಮವನ್ನ ಪಡ್ತಾ ಇದ್ದು ಭಗವಂತನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೋತೀರಾ, ಹರಕೆ ಮಾಡ್ಕೋತೀರಾ, ಉಪವಾಸ ಇರ್ತೀರಾ, ವ್ರತ ಇರ್ತೀರಾ, ಹೆಜ್ಜೆ ಪ್ರದಕ್ಷಿಣೆನೋ, ಹೋಮಾನೋ, ಹವನಾನೋ, ಅಭಿಷೇಕನೋ, ಕುಂಕುಮಾರ್ಚನೆನೋ, ಏನೇನು ದೈವಿಕ ಕಾರ್ಯಗಳನ್ನು ಮಾಡಲ್ಲ. ಪಾಪ ನೀವಲ್ಲದೆ ನಿಮ್ಮ ಕುಟುಂಬ ವರ್ಗದಲ್ಲಿ ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಸ್ನೇಹಿತ ವರ್ಗ ಆಗಿರ್ಬೋದು, ಹ್ಮ್ ಅವರನ್ನು ಪುಷ್ ಮಾಡೋದೇ ಮಾಡೋದು. ಭಗವಂತನ ಹತ್ರ ಹೋಗಿ ಇವನಿಗೆ ಕೊಡು, ಇವನಿಗೆ ಇದನ್ ಕೊಡು, ಅವಳಿಗೆ ಅದನ್ ಕೊಡು, ಇವನಿಗೆ ಇದನ್ ಕೊಡು, ಅದನ್ ಕೊಡು, ಇದನ್ ಕೊಡು, ಹಿಂಗ್ ಮಾಡು, ಹಂಗ್ ಮಾಡು, ನಾನು ಹಂಗ್ ಮಾಡ್ತೀನಿ, ನಾನು ಅದ್ ಕೊಡ್ತೀನಿ, ನಾನು ಇದ್ ಕೊಡ್ತೀನಿ ಅಂತ. ಏನ್ ಕೊಟ್ರು ಆಗೋದಿಲ್ಲ, ಎಷ್ಟು ಶ್ರಮ ಪಟ್ರು ಆಗೋದಿಲ್ಲ. ಹಾಗೇನಂತ ದೇವ್ರಿದ್ರೆ ತಾನೆ, ದೇವ್ರಿದ್ದಿರ್ ಕೊಡ್ತಾರೆ. ಇಷ್ಟು ಜನ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ, ಇವನ್ ಯೋಗ್ಯತೆಗೆ ಇದನ್ನ ಪಡ್ಕೊಳ್ಳೋಕ್ಕಾಗ್ಲಿಲ್ಲ, ದೇವರು ನಿಂಗೆ ಕೊಡ್ಲಿಲ್ಲ ಅಂತ ಅವನನ್ನು ಬೈತಾರೆ, ಅವಳನ್ನು ಬೈತಾರೆ, ದೇವ್ರನ್ನು ಬೈತಾರೆ. ಜೊತೆ ಕೊನೆಗೆ ನಾವು ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡಿ ನಮಗ್ ಬುದ್ಧಿರ್ಲಿಲ್ಲ ಅಷ್ಟೇ ಅಂತ ಅವ್ರಿಗೂ ಬೈಕೋತಾರೆ. ಇದರ ಅರ್ಥ ಏನು? ಜ್ಞಾನದ ಕೊರತೆ, ಅಜ್ಞಾನ. ಇಲ್ಲಿ ಯಾರು ಯಾವುದನ್ನು ಪೂರೈಸ್ಕೊಂಡು ಬಂದಿರ್ತಾರೆ ಅದನ್ನ ಇಲ್ಲಿ ಎಷ್ಟು ಪ್ರಯತ್ನವನ್ನು ಪಟ್ಟರೂ ಕೂಡ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಯಾವುದೇ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ವೃತ್ತಿಗೆ ಸಂಬಂಧಪಟ್ಟಂತೆ, ಜಾಬ್ಗೆ ಸಂಬಂಧಪಟ್ಟಂತೆ, ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ, ಮನೆ ಸಂಬಂಧಪಟ್ಟಂತೆ, ವಾಹನಕ್ಕೆ ಸಂಬಂಧಪಟ್ಟಂತೆ, ಅಥವಾ ಒಂದು ನಾನು ಉದ್ಯ ಉದ್ಯಮವನ್ನೇ ನಡೆಸ್ತೇನೆ, ಒಂದು ವ್ಯಾಪಾರವನ್ನೇ ಮಾಡ್ತೇನೆ, ನಾನು ಬಿಸ್ನೆಸ್ ಅನ್ನೇ ಮಾಡ್ತೇನೆ, ಈ ತರದ ಏನು ಇಷ್ಟಾರ್ಥಗಳೆಲ್ಲ ಏನಿರ್ತಾವೆ ಅದರ ಕಾರ್ಯಾವಳಿಗೆ ಅವಿರತ ಶ್ರಮವನ್ನು ಪಟ್ಟಂತಹ ಪಕ್ಷದಲ್ಲೂ ಅದು ಫಲಕಾರಿಯಾಗೋದಿಲ್ಲ. ಬದಲಿಗೆ ಆ ಮನುಷ್ಯ ಏನ್ ಹಣೆ ಬರದಲ್ಲಿ ತಂದು ಕಾರ್ಯವನ್ನು ಮಾಡ್ಬೇಕು ಅಂತಿರ್ತಾನೆ, ಅದರಲ್ಲಿ ಸ್ವಲ್ಪ ಸಹಕಾರ ಸಿಗುತ್ತೆ. ಆದ್ರೆ ಆ ಮನುಷ್ಯನಿಗೆ ಈ ಜನ್ಮದಲ್ಲಿ ಅದು ಇಷ್ಟ ಆಗ್ ಆಗ್ತಾ ಇರೋದಿಲ್ಲ. ಆದ್ರೆ ಅವನು ಅದನ್ನೇ ಹಿಂದಿನ ಜನ್ಮದಲ್ಲಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬರ್ಲಿಕ್ಕೆ ಈ ಜನ್ಮದಲ್ಲಿ ಹುಟ್ಕೊಂಡು ಬಂದಿರ್ತಾನೆ. ಅದು ಗೊತ್ತಾಗೋದಿಲ್ಲ, ಜಾಗೃತಿ ಆಗೋದಿಲ್ಲ. ಅದರಿಂದಾಗಿ ಭಗವಂತ ಯಾವ ಕಡೆ ಹೋದ್ರೂ ಸೋಲು, ಯಾವ ಕಡೆ ಹೋದ್ರೂ ನಷ್ಟ. ಕೊನೆಗೆ ಎಲ್ಲವನ್ನ ಬಿಟ್ಟಿದ್ದಂತಹ ಪಕ್ಷದಲ್ಲೂ ಆ ದಾರಿಗೆ ಬರಲೇ ಇಲ್ಲ ಅಂತಂದ್ರೆ ದೇಹ ಅನಾರೋಗ್ಯ ಸ್ಥಿತಿ. ಹೋಗ್ ಶಾಸ್ತ್ರ ಕೇಳು, ಮಾನಸಿಕ ನೋವು, ಯಾತನೆಗಳು, ಹೋಗು ಶಾಸ್ತ್ರ ಕೇಳು, ದೇವ್ರನ್ನ ಕೇಳು, ಇಲ್ಲ ಜ್ಞಾನ ಅರಿ, ನೀನೇನಕ್ಕೆ ಬಂದಿದೆಯಾ ತಿಳಿ. ಈ ರೀತಿಯಾಗಿ ಎಲ್ಲಾ ಕಡೆ ಕೂಡ ಬಂಧಿಸ್ತಾರೆ, ಎಲ್ಲ ಕಡೆನೂ ತೊಂದರೆ ಕೊಡ್ತಾರೆ, ಎಲ್ಲ ಮನುಷ್ಯರಿಂದನೂ ತೊಂದರೆ ಕೊಡ್ತಾರೆ. ಆಗೇನ್ ಮಾಡ್ತಾನೆ ಮನುಷ್ಯ ವಿಧಿ ಇಲ್ಲದೆ. ನನ್ನನ್ನು ಎಷ್ಟು ಜನ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡ್ತಾರೆ, ಎಷ್ಟು ಜನ ಹಾಗೆ ಕರೆ ಮಾಡ್ತಾರೆ. ಯಾರೂ ಅವರ ಅಭಿಪ್ರಾಯಗಳನ್ನ ವಿಚಾರಗಳನ್ನ ಮಾತುಕತೆ ಆಡ್ಲಿಕ್ಕೂ ಮಾಡ್ತಾರೆ, ಇಲ್ಲ ಅಂತಿಲ್ಲ. ಆದ್ರೆ ಕಷ್ಟಗಳನ್ನೇ ಹೇಳ್ಕೊಂಡು ನಮ್ಗೆ ಹಿಂಗಾಗ್ತಾ ಇದೆ ನೋಡಿ ಏನಾಗಿದೆ ಅಂತಾನೆ ಕೇಳೋದು. ಅವ್ರನ್ನೆಲ್ಲರನ್ನೂ ಕೂಡ ಅಷ್ಟೆ, ಎಲ್ಲ ಕಡೆಯಿಂದನೂ ತಡೆಗಟ್ಟಿರ್ತಾರೆ. ಯಾವ ಕಾರ್ಯವನ್ನ ಮಾಡಲು ಉದ್ದೇಶಿಸಿ ಜನ್ಮವನ್ನ ಪಡೆದಿದ್ದಾರೆ ಅದನ್ನು ಹುಡುಕ್ಲಿ ಅನ್ನುವ ಕಾರಣಕ್ಕೆ ಭಗವಂತನೇ ಬಲವನ್ನು ಕೊಡ್ತಾನೆ. ಅದರಿಂದಾಗಿ ಆತ್ಮಗಳು ಕಾರ್ಯವನ್ನು ಮಾಡೋದನ್ನು ತಿಳ್ಕೊಳ್ಳಿ, ಅವ್ರಿಗೆ ಸ್ವಂತ ಬಲ ಇಲ್ಲ. ಯಾವಾಗ ನಿಮಗೆ ನಿಮ್ಮ ವಿಚಾರಗಳು ಗುರ್ತಾಗತ್ತೆ, ಸಮಸ್ಯೆಗಳು ಗೊತ್ತಾಗತ್ತೆ, ದೋಷಗಳು ಗೊತ್ತಾಗತ್ತೆ, ಆಗ ಅದರಡಿ ನೀವು ಅದರ ಹಿಂದೆ ಹಿಂದೆ ಸಾಕ್ತಾ ಪರಿಹಾರವನ್ನ ನೀವು ಮಾಡ್ಕೊಂಡು ಸಮಸ್ಯೆಗಳು ಪರಿಹಾರ ಆಗ್ತವೆ. ಅದನ್ನು ಬಿಟ್ಟು ಬೆ ಮತ್ತು ಇವೆಲ್ಲ ಇವೆಲ್ಲ ನಂಬೋದಿಲ್ಲ ಹಾಗೆ ಹೀಗೆ ಅನ್ಕೊಂಡು ಅವನ್ನ ನೀವು ಪರಿಹಾರ ಮಾಡ್ಕೊಳ್ಳೋದಿಲ್ಲ, ಕೇಳೋದಿಲ್ಲ, ಮಾಡೋದಿಲ್ಲ, ಮತ್ತೆ ಬೇರೆ ಏನೋ ಪ್ರಯತ್ನ ಮಾಡ್ತೀರ ಮೊದಲಿದ್ದದ್ದ ಪ್ರಯತ್ನ ನಿಮ್ಗೆ ಗೊತ್ತಾದ್ರು ಆಗ ಯಾವ ಕಾರಣಕ್ಕೂ ನೀವು ಯಶಸ್ಸಾಗೋದಿಲ್ಲ. ಇದು ವಿಷಯ. ಹರಸಾಹಸವನ್ನು ಮಾಡಿದ್ರು ಕೂಡ ನೀವು ಭೋಗಿಸಿ ಬಂದಂತಹ, ನೀವು ಅನುಭವಕ್ಕೆ ತಂದಂತಹ, ನಿಮ್ಮ ಜೀವನದ ಮಾರ್ಗದಲ್ಲಿ ನೀವು ಕಾರ್ಯವನ್ನು ಮುಗಿಸಿದಂತಹ ಯಾವ ಕಾರ್ಯಗಳು ಕೂಡ ಈ ಜನ್ಮದಲ್ಲಿ ನೆರವೇರೋದಿಲ್ಲ. ಯಾರಿಗೆ ಬಾಕಿ ಇರುತ್ತೆ ಅವರು ಈ ಜನ್ಮದಲ್ಲಿ ನೆರವೇರಿಸ್ಕೊಂಡು ಮುಂದಿನ ಜನ್ಮಕ್ಕೂ ಕೂಡ ಹೋಗ್ತಾರೆ. ಯಾರಿಗೆ ಬಾಕಿ ಇರೋದಿಲ್ಲ ಅವರು ಈ ಜನ್ಮದಲ್ಲಿ ಮೋಕ್ಷವನ್ನ ಪಡೀತಾರೆ. ಮೋಕ್ಷವನ್ನ ಪಡೆಯೋದು ಆಧ್ಯಾತ್ಮಿಕದಲ್ಲಿ ಯಾರಿಗೆ ರುಚಿ ಇದೆ, ಧ್ಯಾನದಲ್ಲಿ ಯಾರಿಗೆ ರುಚಿ ಇದೆ, ಜ್ಞಾನವನ್ನು ಪಡೆಯಲು ಯಾರಿಗೆ ರುಚಿ ಇದೆ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಲು ಯಾರಿಗೆ ರುಚಿ ಇದೆ, ನಿಮ್ಮಲ್ಲಿ ಒಳ್ಳೆತನ ಇದೆ, ದಯೆ ಇದೆ, ಧರ್ಮ ಇದೆ, ಅನುಕಂಪ ಇದೆ, ಆ ಎಲ್ಲ ಜೀವರಾಶಿಗಳ ಪ್ರತಿ ಪ್ರೀತಿ ವಾತ್ಸಲ್ಯ ಇದೆ, ಆ ಒಂದು ಭಾವ ನಿಮ್ಮಲ್ಲಿ ಯಾರಿಗಿದೆ, ಇವರೆಲ್ಲರೂ ಕೂಡ ಅಷ್ಟೇ ತನ್ನ ಮೂಲ ಸ್ವರೂಪವನ್ನ ಪಡೆಯಲು ಅಂತಿಮ ಸ್ಥಿತಿಗೆ ಬಂದಿರತಕ್ಕಂತಹ ದೈವಾತ್ಮಗಳು. ಹಾಗಾಗಿ ನಿಮ್ಮನ್ನ ನೀವು ದೂಷಿಸದಿರಿ. ನಿಮ್ಮ ಇಷ್ಟಾರ್ಥಗಳು ನೆರವೇರದೇ ಇದ್ರೆ ನೀವು ಬೇಜಾರ್ ಮಾಡ್ಕೋದಿ ಬೇಜಾರ್ ಮಾಡ್ಕೋಬೇಡಿ. ನಿಮ್ಮ ಕುಟುಂಬ ವರ್ಗದವರಾಗ್ಲಿ ಬೇರೆಯವರಾಗ್ಲಿ ಪಾಪ ಅವ್ರಿಗೆ ಹಂಗ ಅನ್ಬೇಡಿ. ಆ ಈಗ ಒಂದೇನು ಮನುಷ್ಯನ ಜನ್ಮ ಒಂದು ನೂರು ವರ್ಷ ಭಗವಂತ ಆಯಸ್ ಕೊಟ್ಟಿರ್ತಾನೆ, ಇದರಲ್ಲಿ ಎಷ್ಟಾಗುತ್ತೆ ಅಷ್ಟು ಸುಖ ಸಂತೋಷದಿಂದ ಇರಿ. ನಿಮ್ಮ ಮೂಲ ಉದ್ದೇಶ ಏನು, ಜೀವನದ ಮೂಲ ಉದ್ದೇಶ ಏನು, ಇದನ್ನ ಅರಿತಕ್ಕಂಥ ಕಾರ್ಯವನ್ನು ಮಾಡಿ. ಇದರಿಂದ ಅನುಕೂಲ ಲಭ್ಯ ಆಗುತ್ತೆ. ದೂಷಿಸೋದ್ರಿಂದ, ಆಡ್ಕೊಳ್ಳೋದ್ರಿಂದ, ಅವರಿಗೆ ನೋಯಿಸೋದ್ರಿಂದ ಏನು ಅರ್ಥ ಇರೋದಿಲ್ಲ. ಹಾ ಅವರ ಅವಿರತ ಶ್ರಮವನ್ನ ಪಟ್ಟು ತನ್ನಲ್ಲಿ ತಾನು ಕೂಡ ನೊಂದ್ಕೊಳ್ಳೋದಕ್ಕೂ ಕೂಡ ಏನು ಅರ್ಥ ಇರೋದಿಲ್ಲ. ಏಕೆಂದ್ರೆ ಅಲ್ಲಿ ಏನು ಪೂರೈಸಿ ಬಂದಿರ್ತೀರ ಅದನ್ನು ಕೂಡ ಭಗವಂತ ವಿಶಾಲವಾಗಿ ರಚನೆ ಮಾಡಿ, ಅದಕ್ಕೆ ಏನ್ ಕಷ್ಟ, ನಿಮ್ಗೊಂದು ಏನೋ ಜಾಬ್ ಬೇಕು, ಒಂದು ಮದುವೆ ಬೇಕು, ಮನೆ ಬೇಕು ಅಂದ್ರೆ ಕೊಡೋದಕ್ಕೆ ಕಷ್ಟ, ಕೊಡ್ತಾರೆ. ಆದ್ರೆ ನೀವು ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ ನಿಯಮ ಇಷ್ಟೇ, ಒಂದು ಲೀಲೆ. ಈ ಮನುಷ್ಯ ಜನ್ಮ ಎಂತಕ್ಕಂಥದ್ದು ಒಂದು ಲೀಲೆ.
ಇದ್ರಲ್ಲಿ ನಿನ್ಗೇನು ಇಷ್ಟ ಬೇಕು ಅದಕ್ಕೆ ತಕ್ಕನಾದಂಥ ಕವಚವನ್ನ ಹೊಂದಿದ್ದೆ, ಅದರಂತೆ ಆಚರಣೆ ಮಾಡಿ ಮುಗಿಸ್ಕೊಂಡು ಬಂದಿದ್ದೀಯಾ. ಹಾ, ಉಳಿದಂಥದ್ದೇನಿದೆ ಅಂದ್ರೆ ನೀನು ನಿನ್ನ ಇಷ್ಟದಂತೆನೆ ನೀನು ಬಂದಿದ್ದೀಯ. ಆಗಿದ್ಮೇಲೆ ನನ್ಗೆ ಅದು ಸಿಗ್ತಾ ಇಲ್ಲ, ಇದು ಸಿಗ್ತಾ ಇಲ್ಲ ಅಂತ ದೇವಸ್ಥಾನಕ್ಕೆ ಹೋಗೋದು, ದೇವ್ರನ್ನ ದೂಷಿಸೋದು, ಅವ್ರು ಮಾಡೋ ಅದ್ ಮಾಡೋದು, ಇದು ಮಾಡೋದು, ಇದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಶೇಷಾರ್ಥ ಅಂದ್ರೆ ಶೇಷ ಏನಿಲ್ಲ, ಅರ್ಥವೇ ಇಲ್ಲ. ಹಾಗಾಗಿ ತಮ್ಮನ್ನು ತಾವು ದೂಷಿಸದಿರಿ, ತಮ್ಮ ಜೀವನದ ಉದ್ದೇಶ ಏನು ಎಂಬತಕ್ಕಂಥದ್ದು ತಿಳ್ತಕ್ಕಂಥದ್ದಕ್ಕೆ ಕಾರ್ಯವನ್ನು ಮಾಡಿ. ಹಾ, ನಿಮ್ಮ ಭಾಗ್ಯದಲ್ಲಿ ಏನಿರಲ್ಲ ಅಂತ ಅಲ್ಲ, ನಿಮ್ಮ ಭಾಗ್ಯದ್ದೇನಿತ್ತು ಅದನ್ನೆಲ್ಲ ನೀವು ಮುಗಿಸ್ಕೊಂಡು ಇನ್ನೇನು ಉಳಿಸ್ಕೊಂಡು ಬಂದಿದ್ದೀರಾ, ಅದರಿಂದಾಗಿ ಯಾರನ್ನು ದೂಷಿಸ್ತಕ್ಕಂಥ ಕಾರಣ ಇರೋದಿಲ್ಲ. ಹಾಗಾಗಿ ಅಂಥ ಪ್ರಯತ್ನವನ್ನು ಮಾಡಿದ್ರೆ ಅದು ಸಿಗೋದಿಲ್ಲ. ನಿಮ್ಮ ಅನುಭವ ಬಂದಿದೆ, ಬೇಕಾದ್ರೆ ನೀವು ಕೂತ್ಕೊಳ್ಳಿ, ಯಾವ್ದಾದ್ರು ಒಂದು ವ್ಯವಹಾರಕ್ಕೆ ನಿಮ್ಮನ್ನು ತಗೋಗಿ. ನೀವು ಯಾವುದೇ ವಿಧಾನದಲ್ಲಿ ಪಂಚಾಯಿತಿ ಮಾಡಿರಲಿಲ್ಲ, ಯಾವುದೇ ವಿಧಾನದಲ್ಲಿ ನ್ಯಾಯ ಮಾಡಿರೋದಿಲ್ಲ ಈ ಜನ್ಮದಲ್ಲಿ, ನಿಮಗೆ ಗೊತ್ತೇ ಇರೋದಿಲ್ಲ. ಬೇಕಾದ್ರೆ ನಿಮ್ಮನ್ನ ಏಕ್ದಮ್ ತಗೊಂಡೋಗಿ ಕೂರಿಸಿ, ಏಕ್ ಮಾರ್ದೋತು ಕೂಡ ಅಂತ ಅಂತಾರಲ್ಲ ಹಾಗೆ, ದೂತ್ ಕ ದೂತ್ ಪಾನಿ ಕ ಪಾನಿ ಅಂದ್ರೆ ಹಾಲ್ ಹಾಲೇ ನೀರ್ ನೀರೇ, ಈ ರೀತಿಯಾಗಿ ನಿರ್ಣಯವನ್ನು ಮಾಡಿರ್ತೀರ. ಕಾರಣ ಏಕೆ? ನಿಮ್ಮ ಜೀನ್ಸಲ್ಲ, ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಆಡಳಿತದ ಎಲ್ಲ ಗುಣಲಕ್ಷಣಗಳು, ಎಲ್ಲ ಜ್ಞಾನಗಳು, ಆ ಎಲ್ಲ ವಿಚಾರಧಾರೆಗಳು ಕೂಡ ಎಂಬತಕ್ಕಂಥದ್ದು ಉಪಸ್ಥಿತವಿದೆ. ಆ ಕಾರಣದಿಂದ ಪೂರ್ವ ಜನ್ಮದಲ್ಲಿ ಏನು ಆಚರಣೆಯನ್ನು ಮಾಡಿದ್ರೆ ಅದು ಈಗ ಆಚರಣೆ ಮಾಡದಿದ್ದಂತಹ ಪಕ್ಷದಲ್ಲೂ ಕೂಡ ನಿಮ್ಮನ್ನು ಒಂದು ವೇದಿಕೆ ಮೇಲೆ ಕೂರ್ಸಿದ್ರು ಕೂಡ ಆ ಆಚರಣೆಯನ್ನ ಕ್ರಮಬದ್ಧವಾಗಿ ಮಾಡ್ತಾರೆ. ಅವನು ಯಾವನವನು, ನಾನು ಕಲ್ತಿಲ್ಲ ಏನಿಲ್ಲ, ಎಷ್ಟು ವರ್ಷ ಕಲ್ತು ಬಂದ, ಒಂದ್ ಮಾತಾಡಕ್ ಬರಕ್ಲಲ್ಲ, ಒಂದ್ ನಾಲ್ಕು ಜನ ಆ ಉದ್ದೇಶಿಸಿ ಏನು ಹೇಳಲಿಕ್ಕೆ ಬರೋದಿಲ್ಲ ಅಲ್ಲಿ ನಿನಗೆ, ಏನಕ್ಕೆ ಬಂದಿದ್ದೀ ಇಲ್ಲಿ ಅಂತ ಬೈತಾರೆ ಪಾಪ. ಅವರು ಪೂರ್ವ ಜನ್ಮದಲ್ಲಿ ಇಲ್ಲ, ಈ ಜನ್ಮದಲ್ಲಿ ಕಲಿಲಿಕ್ಕೆ ಬಂದಿದ್ದ. ಇವ್ರು ನೋಡು ನಾನು ಏನು ಮಾಡಿಲ್ಲ ಅಂತ ಹೇಳಿ ಈ ಕಡೆ ಬಾಯಿ ನಾನು ನೋಡ್ತೇನೆ ಅಂತ ಹೋಗಿ ಕೂತ್ಕೋತಾರೆ. ಸಡನ್ ಆಗಿ ಆಚರಣೆ ಮಾಡ್ತಾರೆ. ಎಷ್ಟು ಚೊಕ್ಕಟವಾಗಿ, ಎಷ್ಟು ಸುಂದರವಾಗಿ ಎಲ್ಲ ರೀತಿಯಾದಂಥ ವ್ಯವಸ್ಥಿತವಾದಂಥ ಕಾರ್ಯವನ್ನು ಮಾಡ್ತಾರೆ. ಕಾರಣ ಯಾಕೆ? ಈ ಜನ್ಮ ಹಿಂದಿನ ಜನ್ಮದಲ್ಲಿ ಒಂದೊಂದು ಜೀವನ ಪರ್ಯಂತ ಬ್ಯಾಟಿಂಗ್ ಮಾಡಿ ಬಂದಿದೆ ಅಂದ್ರೆ ಅಷ್ಟರ ಮಟ್ಟಿಗೆ ಎಲ್ಲ ಕಾರ್ಯಾವಳಿಯನ್ನ ಮಾಡಿ ಅನುಭವವನ್ನು ತಂದಿದೆ. ಆ ಒಂದು ಶಕ್ತಿ ಆ ಸೂಕ್ಷ್ಮ ಶರೀರಕ್ಕಿದೆ. ಆ ಸೂಕ್ಷ್ಮ ಶರೀರಕ್ಕೆ ಇರುವ ಕಾರಣದಿಂದ ಆ ಕಾರಣ ಶರೀರದಲ್ಲಿ ಇರ್ತಕ್ಕಂತಹ ರೆಕಾರ್ಡ್ ಡಾಟಾ ಏನಿದೆ ಅದು ಈ ಜನ್ಮದಲ್ಲಿ ಕಾರ್ಯವನ್ನು ಪ್ರಸ್ತುತಪಡಿಸುತ್ತೆ. ಇದೇ ಸಾಕ್ಷಿ. ಹಾಗಾಗಿ ಯಾರು ಯಾರನ್ನು ಕೂಡ ದೂಷಿಸಿದ್ದೀರಿ, ನಿಮ್ಮ ಜೀವನದ ಉದ್ದೇಶವನ್ನ ನೆರವೇರಿಸಿಕೊಳ್ಳಲು ಏನಕ್ಕೆ ಬಂದಿದ್ದೀರಾ, ಆ ಒಂದು ಗುರಿಯನ್ನ ಹುಡುಕಿ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ಹ ಎಲ್ಲ ಎಲ್ಲರಲ್ಲೂ ಶ್ರೇಷ್ಠರೇ. ಯಾರಿಗ ಆಗ್ತಾ ಇರಲ್ಲ ಆಗ ಅವ್ರನ್ನ ಆಡ್ಕೊಳ್ತಕ್ಕಂಥದ್ದು ತಪ್ಪು. ಹಾ ಯಾಕೆ ಆಗ್ತಾ ಇರಲ್ಲ ಅಂದ್ರೆ ಅವ್ರು ಮುಗಿಸ್ಕೊಂಡು ಏನಾದ್ರು ಬಂದಿರ್ತಾರೆ, ಇಲ್ಲ ಮುಂದಿನ ಜನ್ಮಕ್ಕೆ ಅಥವಾ ಇನ್ನೊಂದು ಜನ್ಮಕ್ಕೆ ಬಾಕಿ ಇಟ್ಕೊಂಡಿರ್ತಾರೆ ಅಷ್ಟೇ. ಎಲ್ಲರೂ ಎಲ್ಲರಲ್ಲೂ ಸಮರ್ಥರು, ಯಾರು ಯಾರಿಗಿಂತ ಏನ್ ಕಡಿಮೆ ಅಲ್ಲ. ಹಾಗಾಗಿ ಆ ಸಮಯಕ್ಕೆ ಏನ್ ನಡಿಬೇಕು ಅದ್ ನಡೆಯುತ್ತೆ ಅಷ್ಟೇ. ಅದರಿಂದ ಹೆಚ್ಚು ಕಡಿಮೆ ಯಾರು ಇಲ್ಲ, ಎಲ್ಲ ಸಮ ಅಂತ ಹೇಳ್ತಾ ಇವಿಡು ನಾನು ಮುಗಿಸ್ತು. ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಕೊಡಿ ಗಾರ್ಡ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನ ನೀವು ರಕ್ಷಣೆ ಮಾಡ್ಕೊಂಡು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರಣ ಮಾಡೋದು. ಎಷ್ಟು ವರ್ಷದ ಆತ್ಮ ಸಮಸ್ಯೆ ಆದರೂ ಸರಿ ಅದು ನಿವಾರಣೆ ಆಗ್ತಾ ಬರುತ್ತೆ. ಜಾತಕ ಪರಿಶೀಲನೆಯನ್ನು ಅವಶ್ಯವಾಗಿ ಮಾಡಿಸಿ, ಹಸ್ತ ಪರಿಶೀಲನೆಯನ್ನು ಅವಶ್ಯವಾಗಿ ಮಾಡಿಸಿ. ಅದರಿಂದ ಮ್ಯಾಕ್ಸಿಮಮ್ ಸಮಸ್ಯೆಗಳು ನಿಮಗೆ ಗೊತ್ತಾಗ್ಬಿಡ್ತವೆ. ಅದನ್ನು ನೀವು ಅದ್ರ ಹಿಂದೆ ಆ ಸಮಸ್ಯೆ ಹಿಂದೆ ಬೆನ್ನಟ್ಟಿ ನೀವು ಹೋದಂಥ ಪಕ್ಷದ ಜೀವನದ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತದೆ. ನಿಷ್ಠೆಯಿಂದ ಪ್ರಯತ್ನ ಮಾಡ್ಬೇಕಷ್ಟೆ.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ತಪ್ಪು ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ, ಹೊರಗುಳಿಕೆಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಯಾರ ವ್ಯವಹಾರಗಳು ನಿಂತೋಗಿದೆ, ಹಾನಿಗೊಳಗಾಗಿದೆ, ಹಣಕಾಸಿನ ಸಮಸ್ಯೆ ಆಗಿದೆ, ಬಾಧೆಗಳಾಗಿದೆ, ಅದೆಲ್ಲವೂ ಕೂಡ ನಿಮ್ಮಿಂದಾನೇ ತಪ್ಪಾಗಿರ್ಲೇಬೇಕಾದ್ರೆ ಆ ಸಮಯ ಜಾಸ್ತಿ ಹಿಡಿಯುತ್ತೆ ಅದು ಸರಿ ಹೋಗೋದಕ್ಕೆ. ನಿಮ್ಮಿಂದ ತಪ್ಪಾಗದೇ ಇದ್ರೆ ಬೇಗ ಬೇಗ ಆಗುತ್ತೆ, ಅವೆಲ್ಲ ಸಮಸ್ಯೆಗಳು ಬೇಗ ಬೇಗ ಮುಕ್ತಾಯ ಆಗುತ್ತೆ. ಹಣಕಾಸು ಎಂಬತಕ್ಕಂಥದ್ದು ಯಾವುದೇ ರೂಪದಲ್ಲಿ ಆಗಿರ್ಬೋದು, ಅದು ನಿಮಗೆ ಮರಳಿ ಬರ್ತಕ್ಕಂಥದ್ದು ಅಥವಾ ನಿಮ್ಮ ವ್ಯವಹಾರ ನಿಂತೋಗಿದ್ರೆ ಪ್ರಾರಂಭ ಆಗ್ತಕ್ಕಂಥದ್ದು, ಇಂಥ ಕಾರ್ಯಗಳೆಲ್ಲ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಇನ್ನೊಂದು ನೆನ್ಪಿಡಿ, ನಿಮ್ಮ ಕರ್ಮಫಲಗಳೇನಾದ್ರೂ ಶೇಷ ಇದ್ರೆ, ನಿಮ್ಮ ಕರ್ತವ್ಯಗಳೇನಾದ್ರೂ ಶೇಷ ಇದ್ರೆ, ಅದು ಬಾಕಿ ಉಳಿದಿದ್ರೆ ಅದನ್ನು ಕೂಡ ಪೂರೈಕೆ ಮಾಡಬೇಕು. ಇದು ಗಮನ ಇರಲಿ. ಇದನ್ನ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ. ಸಂಕಲ್ಪ ಮಾಡಿ ಹಾಕಿ. ಎರಡು ರೀತಿಯಾಗಿ ಆಯಿಲ್ ಇದೆ. ಯಾರಿಗೆ ಆತ್ಮದ ಸಮಸ್ಯೆ ಇದೆ, ಎಷ್ಟು ವರ್ಷದ ಸಮಸ್ಯೆ ಆದ್ರೂ ಚಿಂತೆ ಇಲ್ಲ, ಈ ಆಯಿಲನ್ನು ಬಳಸಿ. ಆ ಒಂದು ನಾಲ್ಕೈದು ವರ್ಷದ ದೊಡ್ಡ ಮಕ್ಕಳಿಂದ ಬಳಸ್ಬೋದು. ಯಾಕೆಂದ್ರೆ ಅವು ತೊಡ್ಕೋಬೇಕಲ್ಲ, ಮೈಯಲ್ಲಿ ಹಾಗೆ ಕೆಟ್ಟ ನೆಗೆಟಿವಿಟಿ ಇದ್ರೆ ತುರ್ಕಿ ಬರ್ತಕ್ಕಂಥದ್ದು, ಊತ ಬರ್ತಕ್ಕಂಥದ್ದು, ಆ ಇತ್ಯಾದಿ ಸಮಸ್ಯೆಗಳು, ಉರಿ ಆಗ್ತಕ್ಕಂಥದ್ದು, ಇತ್ಯಾದಿ ಗುಳ್ಳೆಗಳು ಬರ್ತಕ್ಕಂಥದ್ದು, ಇತ್ಯಾದಿ ಸಮಸ್ಯೆಗಳು ಉಂಟಾಗ್ತಾ ಅದೇನು ಹಾನಿ ಆಗೋದಿಲ್ಲ, ಆ ನೆಗೆಟಿವಿಟಿಗೆ ಆಗ್ತಾ ಇದೆ. ಅದು ಕ್ರಮೇಣ ಕಡಿಮೆ ಆದ ನೀವು ಏನೋ ಔಷಧಿ ಹಚ್ಚೋದು ಬಿಡಿ, ಬರೀ ಆಯಿಲ್ ಹಚ್ಚ ಹಚ್ಕೊಳ್ತಾ ಇದ್ರೆ ಸಾಕು, ಅದೇ ಹೋಗುತ್ತೆ. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆತ್ಮದ ಹಾವಳಿ ಏನಿರುತ್ತೆ ಅವಕ್ಕೆ ಬಾಧೆ ಆಗ್ತಾ ಇರುತ್ತೆ, ಅದರಿಂದಾಗಿ ದೇಹದಲ್ಲಿ ರಿಫ್ಲೆಕ್ಟ್ ಆಗಿ ಕಾಣುತ್ತೆ ಅಷ್ಟೇ. ಎರಡು ರೀತಿಯಾಗಿ ಆಯಿಲು, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ, ಪೌಡ್ರು ಕೂಡ ಇದೆ. ತಲೆಗೆ ಯಾರಿಗೆ ಕೂದಲು ಉದುರುತ್ತೆ, ತಂತ್ರ ಮಂತ್ರದಿಂದ ಉದುರುತ್ತೆ, ಬೇರೆ ಕಾರಣದಿಂದ ಉದುರುತ್ತೆ, ಈ ಆಯಿಲನ್ನು ಹಚ್ಚಿ ಕೂದಲು ಬರುತ್ತೆ. ಮತ್ತೆ Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.